ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ಲರೂ? ಆಫ್ಟರ್ ಲಾಂಗ್ ಟೈಮ್ ನಾವು ಇವತ್ತು ಒಂದು ಕಡೆ ಹೋಗ್ತಾ ಇದ್ದೀವಿ. ಸೊ ಇದು ಟ್ರಿಪ್ ಥರ ಅಲ್ಲ, ಟೆಂಪಲ್ಗೆ. ಚನ್ನಪಟ್ಟಣ ಹತ್ರ ಇರೋ ಗೌಡಗೆರೆ ಅನ್ನೋ ಊರಿಗೆ ನಾವು ಟೆಂಪಲ್ ಹೋಗ್ತಾ ಇದ್ದೀವಿ. ಅರೌಂಡ್ 9:30 ಆಗಿತ್ತು ಅನ್ಸುತ್ತೆ. ಅಲ್ಲಿಂದ ನಾವು ಬಿಟ್ವಿ. ಈ ಚನ್ನಪಟ್ಟಣ ಹೋಗೋ ದೇವಸ್ಥಾನಕ್ಕೆ ಹೋಗೋ ಬೆಸ್ಟ್ ಥಿಂಗ್ ಏನು ಅಂತ ಅಂದರೆ ರಸ್ತೆ ತುಂಬ ಚೆನ್ನಾಗಿದೆ, ಮೈಸೂರು ಹೈವೇ. ಅಲ್ಲಿಂದ ಒಂದೇ ರೂಟು, ಎಲ್ಲೂ ಕೂಡ ಯೂಟರ್ನ್ ಆಗಲಿ ಏನೂ ಇಲ್ಲ, ಒಂದೇ ರೂಟ್ ಚನ್ನಪಟ್ಟಣವರೆಗೂ ಸರ್ವಿಸ್ ರಸ್ತೆಯಲ್ಲಿ ಹೋಗಬೇಕು. ನಮ್ಗೆ ಹೋಗ್ತಾ ಹೋಗ್ತಾ ಏನಾದ್ರು ಕುಡಿಬೇಕು ಅನ್ನಿಸ್ತಾ ಇತ್ತು, ಕಾಫಿ ಟೀ. ಎಲ್ಲೂ ಅಂಗಡಿ ಸಿಗಲಿಲ್ಲ. ಆಲ್ಮೋಸ್ಟ್ 1 ಅವರ್ ಹೋದಾದ್ಮೇಲೆ ಅಲ್ಲೇ ಮುಂದ್ಗಡೆ ಒಂದು ನಮಗೆ ಕಾಫಿ ಟೀ ಅಂಗಡಿ ಸಿಕ್ತು. ಸೊ ಇವಳು ಕೂಡ ಟೀ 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 ಅಂತ ಹೇಳ್ತಾ ಇದ್ಲು.
ಸೊ ನಂಗೆ ಟೀ ಕುಡ್ಬೇಕಂತ ಅನಿಸ್ತಾ ಇತ್ತು, ನಿಲ್ಸಿ ನಿಲ್ಸಿ ಅಂತ ಹೇಳಿದೆ, ನಿಲ್ಸಿದ್ರು. ಪಾಪ ಇವ್ರಿಗೆ ಕಾಫಿ ಇರ್ಲಿಲ್ಲ ಕುಡಿಯೋಕೆ. ಸೊ ಏನ್ ಮಾಡೋದಂತ ನಾನು ಒಬ್ಳೆ ಟೀ ಕುಡ್ಕೊಂಡೆ. ಅಲ್ಲಿ ಒಬ್ರು ಅಂಕಲ್ ಇದ್ರು, ಅವರು ಯಾಕೆ ಇವತ್ತು ಬಂದ್ರಿ, ನಾಳೆ ಹೋಗಿದ್ರೆ ಲಕ್ಷ ದೀಪ ಇರುತ್ತಿತ್ತು ಅಂತ ಹೇಳ್ತಾ ಇದ್ರು.
ನಾವು ಅವರಿಗೆ ಜಸ್ಟ್ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದು ಅಷ್ಟೇ. ದೇವಸ್ಥಾನದ ಬಗ್ಗೆ, ಚರಿತ್ರೆ ಬಗ್ಗೆ ಅವರೇ ಫುಲ್ ಎಕ್ಸ್ಪ್ಲೇನ್ ಮಾಡಿಬಿಟ್ರು.
ಅಂದ್ರೆ ಅಷ್ಟೊಂದು ಫೇಮಸ್ ಇದೆ ಅಂತ ಅವಾಗ್ಲೇ ನಮಗೆ ಗೊತ್ತಾಗಿದ್ದು.
ಸೊ ನಾವು ಅಲ್ಲಿಗ ಏನು ತಿನ್ಲಿಲ್ಲ, ಒಂದು ಕಾಫಿ ಅಷ್ಟು, ಒಂದು ಟೀ ಅಷ್ಟೇ. 10 ರೂಪಾಯಿ ತಗೊಂಡ್ರು ಅನ್ಸುತ್ತೆ ಅಲ್ವಾ, 10 ರುಪೀಸ್ ತಗೊಂಡ್ರು.
ನಾನು ಎಷ್ಟು ಕ್ಯೂಟ್ ಆಗಿ
ಒಂದು ಟೀ ತಗೊಂಡು ಅಲ್ಲಿಂದ ನಾವು ಟೀ ಕುಡ್ಕೊಂಡು ಅಲ್ಲಿಂದ ಹಾಗೆ ಅಲ್ಲಿಂದ ಬಿಟ್ವಿ. ನೆಕ್ಸ್ಟ್ ಸ್ಟ್ರೈಟ್ ಟು ಚನ್ನಪಟ್ಟಣ ಹೇಳ್ತೇವೆ ನಾವು. ಅಲ್ಲಿಂದ ಹೋಗೋ ರಸ್ತೆ ಆಲ್ಮೋಸ್ಟ್ ಚೆನ್ನಾಗೇ ಇತ್ತು. ಎಲ್ಲಿವರೆಗೂ ಅಂತ ಅಂದ್ರೆ ನಿಯರ್ ಟು ಟೆಂಪಲ್ವರೆಗೂ. ಒಂದು 4 ಕಿಲೋಮೀಟರ್ ಮುಂಚೆ ಶುರುವಾಗುತ್ತೆ ರಸ್ತೆ. ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಇನ್ ಸೆನ್ಸ್ ಅಲ್ಲಿ ಒಂದು ಹಳ್ಳಿ, ತುಂಬಾ ಅದೊಂದು ಹಳ್ಳಿ, ಅಲ್ಲಿ ಇರೋ ದೇವಸ್ಥಾನ ಇದು.
ಅಂದ್ರೆ ಓನ್ ವೆಹಿಕಲ್ ಜೊತೆ ಬಂದ್ರೆ ಬೆಟರು. ಬಸ್ಗಳೆಲ್ಲ ಎಲ್ಲಿ ಬರುತ್ತೆ ಅಂತ ರೂಟ್ ಸರಿಯಾಗಿ ಗೊತ್ತಿಲ್ಲ. ಸೊ ಹಂಗಾಗಿ ನಮ್ದು ಟೂ ವೀಲರು ಅಥವಾ ಫೋರ್ ವೀಲರು ತಗೊಬಂದ್ರೆ ನಮಗೆ ದೇವಸ್ಥಾನ ತನಕ ಹೋಗೋದು ಈಸಿ. ಇಲ್ಲಾಂದ್ರೆ ಕ್ಯಾಬ್ ಎಲ್ಲ ಮಾಡ್ಕೊ ಬರ್ಬೋದು. ತುಂಬಾ ಜನ ಕ್ಯಾಬ್ ಎಲ್ಲ ಮಾಡ್ಕೊ ಬಂದಿದ್ರು.
ಅಲ್ಲಿ ನಾನು ಆಲ್ಮೋಸ್ಟ್ ನಿಯರ್ ಬಂದಾಗ ಟೆಂಪಲ್ ಹತ್ರ ನಾವು ಅನ್ಕೊಂಡಿದ್ದೇನು ಅಂದ್ರೆ ತುಂಬಾ ಚಿಕ್ಕದಾಗಿರುತ್ತೆ ದೇವಸ್ಥಾನ ಅಂತ. ಆದರೆ ದೇವಸ್ಥಾನಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಆಗಲಿ ದೇವಸ್ಥಾನ ಆಗಲಿ ತುಂಬಾ ದೊಡ್ಡದಾಗಿತ್ತು.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು.
ಜನನೂ ಅಷ್ಟೇ, ಜನ ಇಲ್ಲ ಅಂತ ಹೇಳಿದ್ರು ಅಷ್ಟೇ, ಬಟ್ ಜನ ಆಲ್ರೆಡಿ ತುಂಬಾ ಇದ್ರು ಒಳಗಡೆ ಹೋದ್ರೆ. ಸೊ ಅಲ್ಲೇ ಫ್ರೀ ಪಾರ್ಕಿಂಗ್ ಇತ್ತು, ಪೊಲೀಸರು ಇದ್ರು. ನಾವು ಅಲ್ಲೇ ಗಾಡಿ ಸ್ಕೂಟಿ ಪಾರ್ಕಿಂಗ್ ಮಾಡಿ ಚಪ್ಪಲಿನ ಅಲ್ಲೇ ಬಿಟ್ಟು ಹಾಗೆ ನಾವು ದೇವಸ್ಥಾನ ದರ್ಶನಕ್ಕೆ ಅಂತ ಹೋದ್ವಿ.
ಸೊ ದರ್ಶನಕ್ಕೆ ಈಗ ಹೋಗೋದು ಹೇಗೆ, ಎಲ್ಲಿ ಕಾಯಿ ತಗೋಬೇಕು, ಏನು ಏನು ಗೊತ್ತಿಲ್ಲ. ಫಸ್ಟ್ ಟೈಮ್ ಬರ್ತಾ ಇರೋದ್ರಿಂದ ಎಲ್ಲ ಕೇಳ್ಕೊಂಡು ಹೋಗ್ಬೇಕು ಅಂತ ಹೇಳಿ ಮುಂದೆ ಹಾಗೆ ಹೊರಟ್ವಿ. ಹಾಗೆ ಒಂದ್ ಸ್ವಲ್ಪ ನಮ್ದು ಟೈಮ್ ಪಾಸು, ಸೆಲ್ಫಿ ತಗೊಂಡು ಫೋಟೋಸ್ ತಗೊಂಡು
ಸೆಲ್ಫಿ ತಗೊಂಡು ಒಂದು ಫೋಟೋ ತಗೊಂಡು ಮುಂದೆ ಹಾಗೆ ಹೊರಟ್ವಿ.
ನಾನು ಚೆನ್ನಾಗಿದೆ.
ಸೊ ಈಗ ಹೊರಟ್ವಿ. ಹೊರಟ ತಕ್ಷಣ ಕಾಯಿ ಫಸ್ಟ್ ಕಾಯಿ ತಗೋಬೇಕಲ್ಲ ಅಂತ ಹೇಳಿ, ಸೊ ಎಲ್ಲಾ ವ್ಯವಸ್ಥೆನೂ ಇದೆ ಹೇಳ್ಬೇಕಂದ್ರೆ. ಮನೆಯಿಂದ ತಂದ್ಕೊಂಡ್ರೆ ಇನ್ನೂ ಬೆಟರ್ ಆಕ್ಚುಲಿ. ಸೊ ಈ ತರ ಮಾಲೆ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ, ಅದಕ್ಕೆ 150 ರುಪೀಸು. ಜಸ್ಟ್ ಈ ತರ ಕಾಯಿ ಕೊಡ್ತಾರಲ್ವಾ, ಅದಕ್ಕೆ 50 ರುಪೀಸು. ನಾವು 50 ರೂಪಾಯಿ ಕೊಟ್ಟು ತಗೊಂಡ್ವಿ. ತಗೊಂಡು ಕೈ ಕಾಲು ತೊಳ್ಕೊಂಡು ಸೊ ಒಳಗಡೆ ಎಂಟ್ರಿ ಆದ್ವಿ.
ನಮಗೆ ರೇಟ್ ಕೂಡ ಅಷ್ಟೇನು ಜಾಸ್ತಿ ಅನ್ನಿಸ್ಲಿಲ್ಲ. ಸೊ ಎಲ್ಲ ಕಡೆ ಹೇಗೆ ನಾರ್ಮಲ್ ಆಗಿರುತ್ತೆ ಅಷ್ಟೇ ಇತ್ತು. ಸೊ ನಾವಲ್ಲಿ ಹಣ್ಕಾಯಿ ತಗೊಂಡು ಹಾಗೆ ಒಳಗಡೆ ಹೊರಡುವಂತ ಹೊರಟ್ವಿ. 50 ರೂಪಾಯಿ ಕೊಟ್ಟಿದ್ವಿ ಅದಕ್ಕೆ.
ಅದೇ 50 ರೂಪಾಯಿ ಕೊಟ್ಟಾದ್ಮೇಲೆ ನಾವು ಒಳಗಡೆ ಎಕ್ಸಿಟ್ ಆದ್ವಿ, ಅಲ್ಲ ಎಂಟ್ರಿ ಆದ್ವಿ. ನೋಡಿ, ಈ ತರ ಎಂಟ್ರಿ ಆದ ತಕ್ಷಣ ಅಲ್ಲಿ ನಾವೇ ಕಾಯಿ ಒಡ್ಕೋಬೇಕು ಆಕ್ಚುಲಿ ಹೇಳ್ಬೇಕಂದ್ರೆ. ಸೊ ನನಗೆ ಒಡಿಯಕ್ ಆಗ್ಲಿಲ್ಲ, ಅದಕ್ಕೆ ನನ್ ಗಂಡಂಗೆ ಹೇಳ್ದೆ ನೀವೇ ಹೊಡೀರಿ ಅಂತ. ಅದು ಸ್ವಲ್ಪ ಜುಟ್ಟೆಲ್ಲ ಜಾಸ್ತಿ ಇತ್ತು, ಅದಕ್ಕೆ ಅದು ಒಡೆಯಕ್ ಆಗ್ತಿರ್ಲಿಲ್ಲ, ತುಂಬಾ ಗಟ್ಟಿ ಇತ್ತು. ಇವ್ರು ಹೊಡೆದ್ರು, ಅದು ಕಾಯಿ ಯಾವ ತರ ಅಂದ್ರೆ ಪುಡಿ ಪುಡಿ ಆಗಿ ಬಂದ್ಬಿಡ್ತು. ಸ್ವಲ್ಪ ಕಾಯಿನ ಅಲ್ಲೇ ಇಟ್ಬಿಟ್ಟು ಸ್ವಲ್ಪ ಕಾಯಿನ ನಾವು ತಗೊಂಡ್ ಬಂದ್ವಿ. ಸೊ ನೋಡ್ರಿ
ಅದಾದ್ಮೇಲೆ ಏನು ಅಂದ್ರೆ ಒಳಗಡೆ ಕ್ಯಾಮ್ರಾ ಏನು ಇಲ್ಲ ಅಂತ ಹೇಳ್ತಾ ಇದ್ರು. ಸೊ ನಾವು ಸುಮ್ಮನೆ ಏನಕ್ಕೆ ಅಂತ ಅದರಲ್ಲೂ ಕೂಡ ನಮ್ಗೆ ಅಲ್ಲಿ ಹೋದ್ಮೇಲೆ ಏನ್ ವಿಡಿಯೋ ಮಾಡೋದು, ಏನ್ ಕಂಟೆಂಟ್ ಮಾಡೋದು ಯೋಚನೆ ಕೂಡ ಇಲ್ಲ. ಸೊ ಅದು ಹೋದ್ಮೇಲೆ ನಾವು ದೇವ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಾ ಇದ್ವಿ. ಸುಮ್ಮನೆ ಕೈಯಲ್ಲಿ ಕ್ಯಾಮ್ರಾ ಆನ್ ಮಾಡ್ಕೊಂಡು ಹೋದ್ವಿ ಅಷ್ಟೇ. ಅದೆಷ್ಟು ದೊಡ್ಡದಾಗಿದೆ ಅಂದ್ರೆ ಕ್ಯೂ, ಹಾಗೆ ಎಷ್ಟು ಕಾಯಿ ಇದೆ ಅಂತ ನೋಡ್ಬೋದು ನೀವು ಇದು ವಿಡಿಯೋದಲ್ಲಿ. ಎಷ್ಟು ಕಾಯಿ ಇದೆ ಅಂದ್ರೆ ನಾವು ನೋಡ್ಕೊಂಡು ಹೋಗಿದ್ದು ಒಂದು ಹಳೆ ವಿಡಿಯೋನ ಯೂಟ್ಯೂಬಲ್ಲಿ, ಅಲ್ಲಿ ತುಂಬಾ ಕಾಯಿಗಳಿದ್ವು, ತುಂಬಾ ಕಡಿಮೆ ಕಾಯಿಗಳಿದ್ವು ಆ ಟೈಮಲ್ಲಿ. ಸೊ ಎಲ್ಲ ತುಂಬಿದೆ. ನಾವು ದೇವರ ದರ್ಶನ ಆಲ್ಮೋಸ್ಟ್ ಎಂಟ್ರಿ ಅಂತ ಬಂದ್ವಿ. ಒಳಗಡೆ ಆಲ್ರೆಡಿ ಬೋರ್ಡ್ ಇದೆ ವಿಡಿಯೋ ಮತ್ತೆ ಅದ್ ಮಾಡಬಾರ್ದು ಅಂತ. ಸೊ ನಾವು ಏನು
ಇಲ್ಲ ಇಲ್ಲ, ವಿಡಿಯೋ ಮಾಡಬಾರ್ದಂತ ಏನಿರ್ಲಿಲ್ಲ. CC camera ಅಳವಡಿಸಲಾಗಿದೆ ಅಂತ ಬರ್ದಿತ್ತು. ಫೋಟೋಗ್ರಫಿ ವಿಡಿಯೋಗ್ರಫಿ ಎಲ್ಲ ಇಲ್ಲ ಅಂತ ಹೇಳಿ ಬರ್ದಿರ್ಲಿಲ್ಲ. ಸೊ ನಾವು ಯಾಕೆ ಬೇಕು ಬೈಸ್ಕೊಳ್ಳೋದು ಅಂತ ಮಾಡ್ಲಿಲ್ಲ.
ಒಳಗಡೆ ದರ್ಶನ ಮಾಡ್ಕೊಂಡ್ವಿ. ಸೊ ದೇವರ ಮೂರ್ತಿ ಇದೆ. ನಾಳೆ ಸಂಡೇ ಲಕ್ಷ ದೀಪೋತ್ಸವ ಇರೋ ಕಾರಣಕ್ಕೋಸ್ಕರ ಅಲ್ಲಿ ತುಂಬಾ ಡೆಕೋರೇಷನ್ ನಡೀತಾ ಇತ್ತು, ಹೂವಿನ ಅಲಂಕಾರ ನಡೀತಾ ಇತ್ತು. ಆ ಒಳಗಡೆ ಆ ಮೂರ್ ಗರ್ಭಗುಡಿ ಇದೆ ಅಲ್ವಾ, ಎಲ್ಲಾನು ಕಲ್ಲಿಂದ ಮಾಡಿದ್ದು. ಇನ್ನೂ ಆಗ್ತಾ ಇದೆ ಅನ್ಸುತ್ತೆ ದೇವಸ್ಥಾನ ದೊಡ್ಡದಾಗಿ.
ಸೊ ಇಲ್ಲಿ ನಾವು ಬಂದ ತಕ್ಷಣ ಇಲ್ಲಿ 1 ರೂಪಾಯಿ ಅಥವಾ ನಮ್ಮಲ್ಲಿರೋ ಕಾಯಿನ್ಗಳನ್ನೆಲ್ಲ ನಾವ್ ಅಲ್ಲಿ ಅಂಟಿಸ್ಬೇಕು. ಒಂದ್ ಕಾಯಿನ್ ನಾವು ಏನಾರು ಅನ್ಕೊಂಡು ಅಂಟಿಸಿದ್ರೆ ಅದು ನಿಜ ಆಗತ್ತೆ ಅಂತ ಹೇಳಿ ಎಲ್ಲರ ನಂಬಿಕೆ, ಜನರ ನಂಬಿಕೆ. ಸೊ ನಾವು ಆ ನಂಬಿಕೆನ ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳಿ ಇಬ್ರು ಕೂಡ ಒಂದ್ ಕಾಯಿನ್ ಅನ್ನ ಹಚ್ಚಿದ್ವಿ.
ಅದು ಸಂಪೂರ್ಣ ಎಣ್ಣೆಯಿಂದ ಇರೋ ಇದು ವಿಗ್ರಹ ಕಲ್ಲು. ಸೊ ಅದರಲ್ಲಿ ಅದು ನಂಬಿಕೆ ಪ್ರಕಾರ ಇದು ಕಾಯಿನ್ ಅಂಟಿಸ್ತಾ ಇರ್ತಾರೆ. ನಾವು ಕೂಡ ಅದನ್ನು ಮಾಡಿ ಅದಾದ ಮೇಲೆ ತೀರ್ಥ ಪ್ರಸಾದ ಕೊಡ್ತಾ ಇದ್ರು.
ತೀರ್ಥ ಪ್ರಸಾದ.
ಸೊ ಅಲ್ಲಿ ತಿಂದ್ವಿ. ಇವಳು ಬರ್ಲಿಕ್ಕೆ ರೆಡಿನೇ ಇಲ್ಲ ಅಲ್ಲಿಂದ ಬಿಟ್ಟು. ಸೊ ಹಾಗೆ ಅಲ್ಲಿಂದ ಕೈ ಮುಕ್ಕೊಂಡು ಪ್ರಸಾದ ತಗೊಂಡು ಮುಂದೆ ದೇವರ ಹತ್ರ ಹೋಗ್ಬೇಕಿತ್ತು, ಆ ಮೇನು ಅಮ್ಮನವರ ಮೂರ್ತಿ ಹತ್ತಿರ.
ಆಯ್ತಾ ಬಂಗಾರ, ಆಯ್ತು.
ಫಸ್ಟ್ ಟೈಮ್ ಬರ್ತಾ ಇರೋದ್ರಿಂದ ಎಲ್ಲೆಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಫಸ್ಟ್ ಏನ್ ಮಾಡ್ಬೇಕು ಅದೆಲ್ಲ ನಮಗೆ ಗೊತ್ತಾಗಲ್ಲ. ಹಾಗಾಗಿ ಎಲ್ಲರನ್ನು ಕೇಳ್ಕೊಂತ ಮಾಡ್ಬೇಕು. ಸೊ ಹೂ ಪ್ರಸಾದ ತೀರ್ಥನೆಲ್ಲ ತಗೊಂಡು ಈಗ ನಾನು ಹೇಳ್ತಾ ಇದ್ದೆ ಅವರಿಗೆ ಕಾಯಿ ಕಟ್ಬೇಕು ಅಂತ ಹೇಳಿ.
ಅಲ್ಲಿ ಪ್ರತಿಯೊಂದನ್ನು ಕೂಡ ನಾವು ಯಾರೋ ಇರುತ್ತಾರಲ್ವಾ ಸಿಕ್ಕವರನ್ನ ಕೇಳಿನೇ ಮಾಡಿದ್ದು.
ಸೊ
ಸೊ ಆ ಕಾಯಿ ಕೂಡ ನಮಗೆ ಗೊತ್ತಿಲ್ಲ ಆಗಿತ್ತು. ಅಂದ್ರೆ ಆ ಕಾಯಿ ನೋಡಿದ್ವಿ ಅಷ್ಟೇ, ಎಲ್ಲಿ ತಗೋಬೇಕು ಅಂತ ಗೊತ್ತಿಲ್ಲ ಆಗಿತ್ತು. ಒಳಗಡೆ ಎಂಟ್ರಿ ಆದ್ಮೇಲೆ ಅಲ್ಲೊಂದು ಕೌಂಟರ್ ಇದೆ. ಆ ಕೌಂಟರ್ ತಗೋಗಿ ನಾವು 50 ರೂಪಾಯಿ ಕೊಟ್ರೆ ಅವ್ರನ್ನ ಚೀಟಿ ಕೊಡ್ತಾರೆ, ಅದಾದ್ಮೇಲೆ ತಗೋಬೇಕು. ಹಾಗೆ ನಾವು ದೇವರಿಗೆಲ್ಲ ಎಂಟ್ರಿ ಕೈ ಮುಕ್ಕೊಂಡು ಕುಂಕುಮ ಇಟ್ಕೊಂಡು ಮೇಲೆ ಹೋಗ್ತಾ ಇದೀವಿ. ಅಲ್ಲಿ ಯಾರೋ ಸಿಕ್ಕರು ಅಲ್ವಾ,
ಯಾರೋ ಸಿಕ್ಕರು. ಸೊ ಅವ್ರ ಹತ್ರ ಒಂದ್ ಫೋಟೋ ವಿಡಿಯೋ ಮಾಡ್ಕೊಡಿ ಅಂತ ಹೇಳಿದ್ವಿ, ಮಾಡ್ಕೊಟ್ರು ಒಂದ್ ಸಿಂಪಲ್ ಆಗಿ. ಹಾಗೆ ನಾವ್ ಒಂದ್ ಸೆಲ್ಫಿ ಕೂಡ ತಗೊಂಡ್ವಿ. ಅದಾದ ನಂತರ ನಾವು ಹರಕೆ ಕಾಯಿನ ತಗೋ ಬರ್ಬೇಕಂತ ಹೇಳಿ ಹೊರಟ್ವಿ. ಸೊ ಹರಕೆ ಕಾಯಿನ ಈ ತರ
ಅಲ್ಲಿ ಭಕ್ತಾದಿಗಳು ಕೊಟ್ಟಂತಹ ಜೊತೆಗೆ ಕಾಯಿ ಜೊತೆಗೆ ಆ ಕಮಿಟಿಯವರೇ, ಆ ದೇವಸ್ಥಾನದವರೇ ಕಾಯಿಗಳನ್ನು ಖರೀದಿ ಮಾಡಿ ಇಲ್ಲಿ ಭಕ್ತರಿಗೆ ಹರಕೆ ಕಾಯಿ ರೂಪದಲ್ಲಿ ಕೊಡ್ತಾರೆ.
ಕಾಯಲ್ಲ,
ಸೊ ನಾನು ದಾನನ ಅಂತ ಕೇಳಿದ್ವಿ, ದಾನ ಅಲ್ಲ ಇದು, ಕಮಿಟಿಯವರು ಅಂದ್ರೆ ಆ ದೇವಸ್ಥಾನ ಮಂಡಳಿಯವರು ಕಾಯಿಗಳನ್ನು ತಂದು ಭಕ್ತರಿಗೆ ಕೊಡುತ್ತಾರೆ 50 ರೂಪಾಯಿಗೆ. ತುಂಬಾ ಇದು ದೇವಸ್ಥಾನ, ದೇವರು ನೋಡ್ಬೋದು ನೀವು.
ಇದು ಆಕ್ಚುಲಿ ದೇವರದು ಕಂಚಿನ ವಿಗ್ರಹ, ಫುಲ್ಲು, ಒಂಚೂರು ಬೇರೆ ಏನು ಯೂಸ್ ಮಾಡಿಲ್ಲ. ಹಾಗೆ 60 ಅಡಿ ಎತ್ತರ ಇದೆ ಇದು. ತುಂಬಾ ಅಂದ್ರೆ ನಮ್ ದಕ್ಷಿಣ ಭಾರತದಲ್ಲೇ ಹೈಯೆಸ್ಟ್ ಎತ್ತರವಾದಂತಹ
ಇದು ದಕ್ಷಿಣ ಭಾರತದಲ್ಲಿನೇ ಅತ್ಯಂತ ಎತ್ತರವಾದ ದೇವಿ ವಿಗ್ರಹ. ಸೊ ದೇವನ ವಿಗ್ರಹ ಇರಬಹುದು ಎಲ್ಲ ಕಡೆನೂ, ಆದ್ರೆ ದೇವಿಯ ವಿಗ್ರಹ ಅಂತ ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಎತ್ತರವಾಗಿರೋ ವಿಗ್ರಹ ಇದು.
18 ಇದು 18 ಕೈಗಳಿವೆ ಇದಕ್ಕೆ. ಒಂದೊಂದು ಕೈಗಳು ಕೂಡ ಒಂದೊಂದು ಏನು ಹಿಸ್ಟ್ರಿ ಅಷ್ಟು ಗೊತ್ತಿಲ್ಲ ನಮಗೆ.
ದೇವಸ್ಥಾನದ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಹಿಸ್ಟರಿ ಇದೆ, ಬಟ್ ನಮಗೆ ಅದರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ಜಾಸ್ತಿ ನಾವು ಹೇಳುವುದಿಲ್ಲ. ಸೊ ನೆಕ್ಸ್ಟ್ ಟೈಮ್ ನಾವು ಇದ್ರ ಬಗ್ಗೆ ಒಂದು ಸ್ಪೆಷಲ್ ಆಗಿ ವಿಡಿಯೋ ಹಾಕುವ ಯೋಚನೆ ಇದೆ, ಸಾಧ್ಯ ಆದ್ರೆ. ಸೊ ದೇವರ ಬಗ್ಗೆ ಮಾತ್ರ ಹಾಕ್ತೀವಿ. ಸೊ ಮತ್ತೊಂದು ನೆಕ್ಸ್ಟ್ ವಾರ ಕೂಡ ಹೋಗುವ ಪ್ಲಾನ್ ಇದೆ. ಸೊ ನೋಡುವ. ಅಲ್ಲಿಂದ ನಾವು ಮುಗಿಸಿಕೊಂಡು ದೇವರಿಗೆ ಕೈ ಮುಕ್ಕೊಂಡು ನಾವು ಅಲ್ಲೇ ಒಂದು
ಆಮೇಲೆ ಏನಂದ್ರೆ ಇದು ನಿಮ್ಗೆ ಹೇಗೆ ಕಾಯಿ ಕಟ್ಟೋದು ಅಂತ ನಿಮ್ಗೆ ಒಬ್ಬೊಬ್ರಿಗೆ ಗೊತ್ತಿರಲ್ಲ. ಸೊ ಅದೇ ಚೀಲದ ಮೇಲೆ ಹೇಗೆ ಕಟ್ಟಬೇಕು, ಹೇಗೆ ಗದ್ದುಗೆನ ಎಷ್ಟು ಸಲ ಸುತ್ತಬೇಕು ಅನ್ನೋದನ್ನ ಕೂಡ ಬರ್ದಿರ್ತಾರೆ. ತುಂಬಾ ಜನ ಗೊತ್ತಿಲ್ಲದೆ ಇದ್ದರು ಎಲ್ ಬೇಕೋ ಅಲ್ಲಿ ಕಟ್ತಾರೆ. ಸೊ ಅದನ್ನ ನೀವು ಓದಿದ್ರೆ ಸಾಕು, ನಿಮ್ಗೆಲ್ಲ ಗೊತ್ತಾಗತ್ತೆ. ಆ ಗದ್ದುಗೆಯ ಸುತ್ತ 7 ಸಲ ಸುತ್ತಬೇಕು. 7 ಸಲ ಸುತ್ತಿ ಅಷ್ಟ್ರ ಮೇಲೆ ನಾವು ಕಟ್ಟಬೇಕು ಎಲ್ಲಾದ್ರೂ ಒಂದ್ ಹತ್ರ. ಆದ್ರೆ ಇದು ಆ ಗದ್ದುಗೆ ಇದೆಯಲ್ಲ, ಇದು ಹಳೆ ಬಸವಣ್ಣನವರು, ಅವರು ಐಕ್ಯತೆ ಆದ ಮೇಲೆ ಈಗ ಹೊಸ ಬಸವಣ್ಣ ಕೂಡ ಇದ್ದಾರೆ, ಅದನ್ನು ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಸೊ ಅಲ್ಲಂತೂ ನನ್ಗೆ ಆ ಬಸವಣ್ಣನ ಅಲ್ಲಿ ಗದ್ದುಗೆ ನೋಡಿದ್ರೆ ತುಂಬಾ ಖುಷಿ ಆಗತ್ತೆ. ನೋಡಿ, ಇದು ಹೊಸ ಬಸವಣ್ಣ. ಆಕ್ಚುಲಿ ಹೇಳ್ಬೇಕಂದ್ರೆ ಒಂದೇ ಒಂದು ಕಪ್ಪು ಚುಕ್ಕೆನೂ ಇಲ್ಲ, ಅಷ್ಟು ಕ್ಯೂಟ್ ಆಗಿದೆ. ನಂಗಂತೂ ತುಂಬಾ ಖುಷಿ ಆಯ್ತು ಆ ಬಸವಣ್ಣನವ್ರು ನೋಡಿ.
ಹಾಗೆ ಅದೇನಂದ್ರೆ ಅಲ್ಲಿ ನಾವೇನಾದ್ರು ಬೇಡ್ಕೊಂಡ್ರೆ ಅದು ವರ ಕೊಡುತ್ತೆ, ಅಂದ್ರೆ ಕಾಲೆತ್ತಿ ನಮ್ಗೆ ಕೈ ಹತ್ರ ಇಡತ್ತೆ. ಬಟ್ ಅದು ನಾವು ಹೋದಾಗ ಆ ತರ ಇರ್ಲಿಲ್ಲ, ನಿಂತ್ಕೊಂಡಿತ್ತು.
ಜನಗಳು ತುಂಬಾ ಬರ್ತಾ ಇದ್ರು ಕಾರಣಕ್ಕೋಸ್ಕರ ಅವರು ತುಂಬಾ ಬೇಗ ಬೇಗ ಹೋಗಿ ಹೋಗಿ ಅಂತ ಹೇಳ್ತಾ ಇದ್ರು. ಹಣ ಕೂಡ ಅಷ್ಟೇ ತಿಳಿದಷ್ಟು ಕೊಡಬಹುದು, ಕೊಡಿ ಅಂತ ಹೇಳೋದಿಲ್ಲ. ಸೊ ನಮ್ಮ ಅವರವರ ಇಷ್ಟಕ್ಕೆ. ಅದಾದ್ಮೇಲೆ ನಾವು ಊಟಕ್ಕೆ ಬಂದ್ವಿ. ಈ ಊಟದ ವಿಶೇಷತೆ ಏನು ಅಂತ ಅಂದ್ರೆ, ಅಲ್ಲಿ ದಿನದ 24 ಗಂಟೆ, ವರ್ಷದ 360 ದಿನಗಳು ಕೂಡ ಊಟ ಇರುತ್ತೆ. ಸೊ ಯಾವುದೇ ಸಮಯದಲ್ಲಿ ಹೋದ್ರೂ ಕೂಡ ಭಕ್ತಾದಿಗಳಿಗೆ, ಹಸಿದವರಿಗೆ ಅನ್ನ ಸಂತರ್ಪಣೆ ಇರುತ್ತೆ ಅಲ್ಲಿ. ಸೊ ಅನ್ನ, ಸಾರು ಮತ್ತೆ ಪಾಯಸ ಹಾಗೆ ಮಜ್ಜಿಗೆ. ಸೊ ಇಷ್ಟೆಲ್ಲ ಊಟ ಇತ್ತು. ಊಟ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ನಾವು ಎರಡೆರಡು ಸಾರಿ ಹಾಕೊಂಡು ಹೊಟ್ಟೆ ತುಂಬಾ ತಿಂದ್ವಿ. ಸೊ ದೇವರ ಮೇಲೆ ನಂಬಿಕೆ ಇದ್ದವರು ಪ್ರತಿಯೊಬ್ಬರು ಕೂಡ ನಾನು ವಿಸಿಟ್ ಮಾಡ್ಲಿಕ್ಕೆ ನಾನು ನಿಮ್ಗೆ ರೆಫರ್ ಮಾಡ್ತೀನಿ. ಸೊ ನೆಕ್ಸ್ಟ್ ಟೈಮ್ ಮತ್ತೆ ಬರ್ತೀವಿ, ಬರೋ ಯೋಚನೆ ಇದೆ ಇಲ್ಲಿಗೆ. ಅವಾಗ ಮತ್ತೆ ಇದ್ರ ಬಗ್ಗೆ ಕೂಲಂಕುಷವಾಗಿ ದೇವಸ್ಥಾನದ ಬಗ್ಗೆ ವಿಡಿಯೋ ಮಾಡೋ ಯೋಚನೆ ಇದೆ. ಸೊ ಸಪೋರ್ಟ್ ಮಾಡ್ತಾ ಇರಿ. HemaPrabhuVlogs signing off, bye. Video ತುಂಬಾ ಕಡಿಮೆ ಆಗ್ತಾ ಇದೆ, ಇಬ್ರು ಆಲ್ಮೋಸ್ಟ್ ಬ್ಯುಸಿ ಇದ್ದೀವಿ. ಸೊ ವಿಡಿಯೋ ಹಾಕ್ತಾ ಇರ್ತೀವಿ, ಸಪೋರ್ಟ್ ಮಾಡಿ. Signing off, subscribe and share. Thank you.